Agni, forever on fire.
ಅವತ್ತು ನಾವೆಲ್ಲ ಒಂದು, ಇವತ್ತು ನೀವೆಲ್ಲ ಯಾರು ಅನ್ನೋ ಪ್ರಶ್ನೆಗೆ ಬಂದಿದ್ಯಾ ಇಡೀ ದರ್ಶನ್ ಗ್ಯಾಂಗ್ ಅಂತ. ಅವತ್ತು ತಿಂದಾಗ, ಕುಡ್ದಾಗ, ಊಟ ಮಾಡಿದಾಗ, ಒಂದು ಕಡೆ ಪಾರ್ಟಿ ಮಾಡಿದಾಗ, ಓಡಾಡಿದಾಗ ಎಲ್ಲ ನಾವು ಅಣ್ಣ ಅಣ್ಣ ಫ್ಯಾನ್ಸ್ ಅದು ಇದು ಎಲ್ಲ ಇತ್ತು. ಇವತ್ತು ಜೈಲಿನಲ್ಲಿ ಪರಸ್ಪರ ದೋಷಾರೋಪಣೆಗಳು ಜಾಸ್ತಿ ಆಗಿದೆ. ನೀವೆಲ್ಲ ಯಾರು ಅಂತ ಕಿತ್ತಾಡ್ಕೊಂಡಿದ್ದಾರೆ. ದರ್ಶನ್ ಗ್ಯಾಂಗ್ ಒಳಗಡೆನೆ ಜೈಲಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಈ ಹತ್ಯೆ ಆರೋಪವನ್ನು ಹೊತ್ಕೊಂಡಾಗ ಇಡೀ ಗ್ಯಾಂಗ್ ಒಟ್ಟು ಒಗ್ಗಟ್ಟು, ಅರ್ಥ ಆಯ್ತಾ? ಈಗ ಬಿರುಕು ಬಿಟ್ಟಿದ್ಯಂತೆ ಈ ಗ್ಯಾಂಗ್ನಲ್ಲಿ, ಎಲ್ಲ ನಿನ್ನಿಂದನೇ ಆಗಿದ್ದು, ನೀನೇ ಮಾಡಿದ್ ಕಣೋ ಇದನ್ನು. ಜೈಲಲ್ಲಿ ಇದೀಗ ಕಾಟೇರಣ ಕ್ರೌರ್ಯ ನಡೀತಾ ಇದೆಯಾ ಗೊತ್ತಿಲ್ಲ ನಮಗೆ. ಆದರೆ ದೋಷಾರೋಪಣೆ ಇಲ್ಲಿ ಶುರುವಾಗಿದೆ. ಚಾರ್ಜ್ ಶೀಟನ್ನು ಹಾಕಿಲ್ಲ ಪೊಲೀಸರು. ಒಂದು ಕಡೆ ಚಾರ್ಜ್ ಶೀಟ್ ಹಾಕೋಕ್ಕೆ ಟೈಮ್ ಬೇಕಾಗುತ್ತೆ ಅವ್ರಿಗೆ ಆರೋಪ ಪಟ್ಟಿಯನ್ನು ದಾಖಲು ಮಾಡೋಕ್ಕೆ. ಆದರೆ ಅಲ್ಲಿ ಚಾರ್ಜ್ ಶೀಟನ್ನು ಬರೀತಾ ಇದ್ದಾರೆ ಅವರು. ಆದರೆ ಇಲ್ಲೇನಾಗಿದೆ, ಜೈಲು ಒಳಗಡೆ ಈ ಗ್ಯಾಂಗ್ ಒಳಗಡೆನೆ ಚಾರ್ಜ್ ಶೀಟ್ ನಡೀತಾ ಇದೆ. ಇವರಿವರೇ ಚಾರ್ಜ್ ಶೀಟ್ಗಳು. ಪ್ರದೋಷ್ ಕೇಳಿದ್ರೆ ನಿನ್ನ ನಂಬ್ಕೊಂಡು ನಾನು ಕೆಟ್ಟೆ ಅಂತ ಪ್ರದೋಷ್ ಹೇಳೋದು, ದರ್ಶನ್ ಕೇಳಿದ್ರೆ ನಿನ್ನ ನಂಬಿ ನಾನು ಹಾಳಾದೆ ಅಂತ ಇವ್ರು ಹೇಳೋದು. ಅಂದರೆ ಇವರಿವರೇ ಚಾರ್ಜ್ ಶೀಟ್ ಮಾಡ್ಕೊಳ್ತಾ ಇದ್ದಾರೆ ಅಲ್ಲಿ. ಜೈಲು ಆಚೆ ಏನು ಬೇಕಾದ್ರೂ ನಡೀಲಿ ಚಾರ್ಜ್ ಶೀಟು, ಒಳಗಡೆ ಆರೋಪ ಪಟ್ಟಿಯನ್ನು ಅಂದರೆ ಆರೋಪ ಮಾಡ್ತಾ ಹೋಗ್ತಾ ಇದ್ದಾರೆ ಅಲ್ಲಿ. ಜೈಲಲ್ಲಿ ಏನಾಗಿದೆ, ದರ್ಶನ್ ಗ್ಯಾಂಗ್ನಲ್ಲಿ ಬಿಡುಕು ಬಿಟ್ಬಿಟ್ಟಿದೆ, ಒಂದು ಒಂದು ಬಿರುಕು ಬಿಟ್ಬಿಟ್ಟಿದೆ ಅಲ್ಲಿ. ಆರೋಪಿ ಪ್ರದೋಷ್ ವಿರುದ್ಧವಾಗಿ ನಟ ದರ್ಶನ್ ರಾಂಗ್ ರಾಂಗ್ ಆಗಿದ್ದಾರಂತೆ. ಎಲ್ಲ ನಿನ್ನಿಂದನೇ ಆಗಿದ್ದು, ನಿನ್ನಿಂದನೇ ಆಗಿದ್ದು, ನನಗೇ ಬಿಟ್ಟುಬಿಟ್ಟಿದ್ರೆ ನೋಡ್ಕೋತಾ ಇದ್ದೆ, ನಿನ್ನ ನಂಬ್ಕೊಂಡು ನಾನು ಜೈಲಿಗೆ ಬರೋ ರೀತಿ ಆಯ್ತಲ್ಲಪ್ಪ, ಏನಿದು ದರ್ಶನ್ ಕೇಳ್ತಾ ಇದ್ದಾರಂತೆ. ದರ್ಶನ್ ವಿರುದ್ಧ ಇದೀಗ ಉಳಿದ ಆರೋಪಿಗಳ ಅಸಮಾಧಾನ ಕೂಡ ಸಹಜವಾಗಿ. ನೀವೇನೋ ಅಣ್ಣ ಅಣ್ಣ ಅಂದ್ಕೊಂಡು ಬಂದರೆ, ಫ್ಯಾನ್ಸ್ ಅಂತ ನಾವು ಬಂದರೆ, ನಾವು ಸ್ಟಾರ್ ಅಂತ ಅಂದ್ಕೊಂಡು ಬಂದರೆ ನಾವು ಜೈಲಲ್ಲಿ ಕಾಲ ಕಳೆಯಂಗೆ ಆಯ್ತಲ್ಲಪ್ಪ ಅಂತ ಬೇರೆಯವರಿಗೆ ಒಂದಷ್ಟು ಅಸಮಾಧಾನ ಶುರುವಾಗಿದೆ. ದರ್ಶನ್ ರಂಪಾಟ ಕಂಡು ಇದೀಗ ಆರೋಪಿ ಪ್ರದೋಷ್ ಎಚ್ಚೆತ್ತುಕೊಂಡಿದ್ದಾನಂತೆ. ದರ್ಶನ್ ವಿರುದ್ಧ ಇತರೆ ಆರೋಪಿಗಳನ್ನು ಇದೀಗ ಪ್ರದೋಷ್ ಒಗ್ಗೂಡಿಸ್ತಾ ಇದ್ದಾನಂತೆ. ಅಂದರೆ ಏನಾಗಬಹುದು ಅಂದರೆ ನೋಡಿ, ಇಡೀ ಕೇಸಲ್ಲಿ ನಿಮಗೆ ಸ್ಟೇಜ್ ಬೈ ಸ್ಟೇಜ್ ನಾವು ಚೆಕ್ ಮಾಡ್ಕೊಂಡು ಹೋದಾಗ ಪ್ರಶ್ನೆ ಇಷ್ಟೇ ಬರುತ್ತೆ ಇಲ್ಲಿ. ಈ ಕೇಸ್ನಲ್ಲಿ ಐ ವಿಟ್ನೆಸ್ ಅಂತ ಯಾರ್ಯಾರು ಮಾಡಿದ್ದಾರೆ ಅಂದರೆ ಸೆಕ್ಯೂರಿಟಿ ಗಾರ್ಡ್ ಒಬ್ಬ ಇದ್ದಾನೆ ಅಂತ ನಮಗೆ ಗೊತ್ತಿರುವಂಥ ಮಾಹಿತಿ. ಉಳಿದು ಅವ್ರ ಆರೋಪಿ ಪ ಆರೋಪ ಪಟ್ಟಿ ಕೊಟ್ಟಾಗ ಗೊತ್ತಾಗ ಕೊಟ್ಟಾಗಲೇ ನಮ್ಗೆ ಗೊತ್ತಾಗೋದದು. ಇಲ್ಲಿ ಪ್ರಶ್ನೆ ಏನು ಬರ್ತಿದೆ, ಇಲ್ಲಿ ಮಾಫಿ ಸಾಕ್ಷಿಗಳಂತ ಮಾಡ್ಕೊಂಡಿದ್ರು ಪೊಲೀಸರು. ನಮ್ಗೆ ಆಚೆಗಡೆ ಸಾಕ್ಷ್ಯ ಸಿಗದೇ ಇದ್ದಾಗ ಗುಂಪಿನಲ್ಲಿರೋರ್ನೇ ಒಬ್ಬರನ್ನೋ ಇಬ್ಬರನ್ನೋ ಏನು ನಡೀತು ಹೇಳ್ರಪ್ಪ, ಅಪ್ರೂವರ್ ಆಗಿಬಿಡಿ, ಮಾಫಿ ಮಾಡಿಸ್ತೀವಿ ನಿಮಗೆ, ಅಥವಾ ಶಿಕ್ಷೆ ಕಡಿಮೆ ಮಾಡಿಸ್ತೀವಿ ಅಂದರೆ, ಹೌದು ಸ್ವಾಮಿ, ಇಂಥವ್ನು ಹೊಡೆದ, ಇಂಥವ್ನು ಬಡ್ದ, ಇಂಥವ್ನು ಬೆಲ್ಟಲ್ಲಿ ಹೊಡೆದ, ಇವ್ನು ರಾಡಲ್ಲಿ ಹೊಡೆದ, ತಲೆಗೆ ಹೊಡೆದ, ಎತ್ತಿ ಗಾಡಿ ಮೇಲೆ ಎಸ್ದುಬಿಟ್ಟ ಹೇಳ್ಬಿಡ್ತಾರೆ ಅವರು. ಅದೊಂದು ಕಡೆ ಮಾಫಿ ಸಾಕ್ಷಿಯ ಸಮಸ್ಯೆ. ಇಂಥ ಟೈಮಲ್ಲಿ ದರ್ಶನ್ ತಮ್ಮ ನಿಯಂತ್ರಣವನ್ನು, ತಮ್ಮ ಮೇಲಿನ ನಿಯಂತ್ರಣವನ್ನು ಅವ್ರು ಕಳ್ಕೊಳ್ತಾ ಇದ್ದಾರಾ ಗೊತ್ತಿಲ್ಲ. ಈ ಕಡೆ ಪ್ರದೋಷ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಯಾರಿಂದ ಇದೆಲ್ಲ ಆಯ್ತಾ ಆಯ್ತಪ್ಪ, ಈ ಮನುಷ್ಯನಿಂದ ತಾನೇ ನೆನಪಾಗಿದ್ದು ನಮಗೆ, ನಮಗೇನಿತ್ತು, ನಾವೇನು ಕೊಲೆ ಮಾಡಿದ್ವಾ, ನನಗೇನೋ ಬಾಡಿ ಎಲ್ಲ ವಿಲೇವಾರಿ ಮಾಡು ಅಂತ ಹೇಳಿದರು, ಮಾಡಿದ್ ನಾವಾ? ಬಾಡಿ ವಿಲೇವಾರಿಗೆ ಯಾರೋ ಮೂರು ಜನ ಒಪ್ಸು ಅಂದರು, ಏನೋ ಅಭಿಮಾನ ಪ್ರೀತಿ ಮಾಡಿದ್ದೀನಿ ಹೇಳ್ಕೊಂಡಿರಬಹುದು. ಪ್ರದೋಷ್ ಏನು ಮಾಡ್ತಿರೋದು, ಉಳಿದ ಆರೋಪಿಗಳಲ್ಲಿ ಒಗ್ಗಟ್ಟು ಮೂಡಿಸ್ಕೊಂಡು ಬರ್ತಿರೋದು. ಈಗ ನಿನ್ನ ನಂಬಿ ನಾನು ಕೆಟ್ಟೆ, ನನಗೆ ಪ್ರಭಾವಿಗಳ ಲಿಂಕ್ ಇದೆ, ನಾನೇ ಎಲ್ಲವನ್ನೂ ನಿಭಾಯಿಸ್ತೀನಿ ಅಂತ ಹೇಳಿದೆ. ಕೊಲೆ ಕೇಸ್ನ ನಿಭಾಯಿಸೋ ಹೊಣೆ ಹೊತ್ಕೊಂಡು ಭರವಸೆ ಕೊಟ್ಟಿದ್ದೆ. ಆದರೆ ಈಗ ನಿನ್ನಿಂದ ನಾನು ಜೈಲಿಗೆ ಸೇರಿಕೊಳ್ಳುವಂಥ ಪರಿಸ್ಥಿತಿ ಆಯಿತು. ನಿನ್ನ ನಂಬಿದ್ದಕ್ಕೆ ನಾನು ಮೋಸ ಹೋಗ್ಬಿಟ್ಟೆ. ಕೊಲೆ ಕೇಸ್ನ ಹೊಣೆ ನಿನಗೆ ಕೊಡದೇ ಇದ್ದಿದ್ದರೆ ಹೀಗಾಗ್ತಿರ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರಂತೆ. ಅಥೆಂಟಿಕೇಟೆಡ್ಡಾ we don't know. ನಮಗಲ್ಲಿ ಸಿಗ್ತಕ್ಕಂಥ ಮಾಹಿತಿಗಳ ಆಧರಿಸಿ ನಾವು ಮಾತಾಡ್ತಾ ಇದ್ದೀವಿ. ನಾನೇ ನೋಡ್ಕೊಂಡಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ. ಹಾಗಾಗಿ ಇಂಥದ್ದು ಜಗಳಗಳು ನೋಡಿ, ಇದು ದರ್ಶನ್ ಕೇಸಲ್ಲೇ ಆಗಬೇಕು ಅಂತಲ್ಲ. ಯಾವುದೇ ಒಂದು ಗ್ಯಾಂಗು ಎನಿ ಅಪರಾಧ ಯಾವ ಥರದ ಒಂದು ಕ್ರೈಮಲ್ಲಿ ಸಿಕ್ಕಾಕೊಂಡಾಗಲೂ ಕೂಡ ಈ ಥರದ ಮಾತುಗಳು ಸಹಜ, ಈ ಥರ ಭಾಷೆ ಸಹಜ. ಅಂದರೆ ಜೈಲಲ್ಲಿ ಒದ್ದಾಡ್ತಿರ್ತಕ್ಕಂಥ ಪರಿಸ್ಥಿತಿ ಬಂದಾಗ ಅಲ್ಲಿ ಅಷ್ಟು ಜನ ಗುಂಪಲ್ಲಿ ಇರ್ತಾರಲ್ಲ, ಮಾತಾಡ್ಕೊಂಡ್ಬಿಡ್ತಾರೆ, ನಿನ್ನೆ ನಂಬ್ಕೊಂಡು ಹಾಳಾಯಿತು, ನಿನ್ನ ಮಾತು ಕೇಳಿ ಹಾಳಾಯಿತು. ಸಾಮಾನ್ಯವಾಗಿ ಆಚೆ ಬಂದ್ರೇ ಯಾವುದೋ ಒಂದು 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 ಕಾರ್ಯ ಫೇಲ್ ಆಗಿಬಿಟ್ಟಾಗ ಆಚೆ ಗೆಳೆಯ ಗೆಳೆಯರ ನಡುವೆ ಏನು ನಡೀತೆ ಅದು ನಡೀತಾ ಇದೆ ಅಂತ ಮಾಹಿತಿ ನಮಗೆ. ಫ್ರೆಂಡ್ಸ್ ನಡುವೆ ನಡೆಯುತ್ತಲ್ಲ, ಒಂದೊಂದು ಕ್ರಿಕೆಟ್ ಮ್ಯಾಚ್ ಆಡಿ ಬಂದಿರ್ತಾರಪ್ಪ, ಕ್ರಿಕೆಟ್ ಮ್ಯಾಚು ಸೋತಿರ್ತಾರೆ. ಅಯ್ಯೋ ನಿನಗೆ ನಿಂಗೆ ಲಾಸ್ಟ್ ಓವರ್ ಬೌಲಿಂಗ್ ಕೊಟ್ಟನಲ್ಲ ಅಲ್ಲೇ ಎಡವಿದ್ದು ನಾನು, ಸುಮ್ಮನೆ ನಿನಗಲ್ದೆ ಬೇರೆಯವ್ನು ಕೊಡಬೇಕಾಗಿತ್ತು ಅಂತಾನೆ. ಲಾಸ್ಟ್ ಬ್ಯಾಟಿಂಗ್ ನೀನು ಇಳಿಸ್ಬಾರ್ದಾಗಿತ್ತು, ಸ್ಟ್ರೈಕಲ್ಲಿ ನೀನು ಇರಬಾರ್ದಾಗಿತ್ತು ಕಣೋ, ಆ ನಾನ್ ಸ್ಟ್ರೈಕಲ್ಲಿ ಇದ್ನಲ್ಲ ಅವ್ನು ಸ್ಟ್ರೈಕಿಗೆ ಬಂದಿದ್ರೆ ಮ್ಯಾಚ್ ಗೆದ್ದುಬಿಡ್ತಾ ಇದ್ವಿ. ಏನೋ ಆರು ಬಾಲಲ್ಲಿ ನಾಲ್ಕು ರನ್ ಹೊಡೆಯೋಕ್ಕಾಗಲ್ವೇನೋ ನಿನಗೆ, ಅವನಿದ್ರೆ ಹೊಡೆದ್ಬಿಡ್ತಿದ್ದ. ಇದು ಬರುತ್ತಲ್ಲ ಅದೇ ಥರ ಈಗ ನಿನ್ನಿಂದ ಆಯಿತು ನಿನ್ನಿಂದ ಆಯಿತು ಅಂತ ದರ್ಶನ್ ಮೇಲೆ ಇವರು, ಇವ್ರ ಮೇಲೆ ದರ್ಶನ್ ಮಾತಾಡ್ಕೊಂಡಿದ್ದಾರಂತೆ.